ಸರ್, ಈಗ ಪಾಲಿಕೆ ಚುನಾವಣೆ ವಿಚಾರದಲ್ಲಿ ಕಾಂಗ್ರೆಸ್
Supreme Court
ಪಾಲಿಕೆ ಚುನಾವಣೆ ಮಾಡ್ತೀವಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಯನ್ನು ಕೂಡ ಮಾಡ್ತೀವಿ.
ಅವ್ರ ಶಕ್ತಿ ಏನಿದೆ ಅಂತ ಗೊತ್ತಾಗುತ್ತೆ sir.
ಸರ್ ಸರ್ ಬಜೆಟ್ ಯಾವಾಗ ಸರ್?
Sir, GBI,
budget ಇನ್ ಡೇಟ್ ಯಾವಾಗ ಸರ್? ಬಜೆಟ್ ತಯಾರಿ, ಬಜೆಟ್ ಯಾವಾಗ ಅಂತ?
Budget mostly in the month of March,
March
sir, GBI elect.
first week sir.
first week ಆಗ್ಬೋದು, ಅಥವಾ ಅದಕ್ಕಿಂತ ಮುಂಚೆ ಫಸ್ಟ್ ವೀಕ್ನಲ್ಲಿ, ಫಸ್ಟ್ ವೀಕೇ ಆಗುತ್ತೆ.
ಈಗ ಸಾಧನಾ ಸಮಾವೇಶ ಏನಾದರೂ 1,000 ದಿನಗಳ ಸಾಧನಾ ಸಮಾವೇಶ?
ಅದು ಹಾವೇರಿನಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ, ಇನ್ನೂ ಅಂತಿಮವಾಗಿ ತೀರ್ಮಾನ ಮಾಡಿಲ್ಲ.
Okay, after budget or before budget?
sir, Mysuru corporation ಯಾವಾಗ ಆಗುತ್ತೆ sir?
After budget or before budget
ಇಲ್ಲ ಇಲ್ಲ, February 13ನೇ ತಾರೀಕು.
ಮಾಡ್ತಾ ಇದ್ದೀರಿ. ಓಕೆ
ಮೈಸೂರು ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂಗೆ ಸರ್ ಚುನಾವಣೆ, ಸ್ಥಳೀಯ ಸಂಸ್ಥೆ ಚುನಾವಣೆ.
ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಾವು ಮಾಡೋಕ್ಕೆ ತಯಾರಾಗಿದ್ದೀವಿ.
ಓಕೆ.
ತಾಲೂಕು ಪಂಚಾಯಿತಿ, ಕಾರ್ಪೊರೇಷನ್ ಚುನಾವಣೆ, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳನ್ನು, ಬೆಂಗಳೂರು ಕಾರ್ಪೊರೇಷನ್ ಚುನಾವಣೆನ ಮಾಡೋಕ್ಕೆ ತಯಾರಾಗಿದ್ದೀವಿ.
ಅವರಿಬ್ಬರ ಮೈತ್ರಿ ತಮಗೇನು ಎಫೆಕ್ಟ್ ಅನ್ಸಲ್ವಾ ಸರ್? BJP ಮತ್ತು JDSನ ಮೈತ್ರಿಗಳು ತಮಗೇನು ಎಫೆಕ್ಟ್ ಅನ್ಸಲ್ವಾ?
ಕುಮಾರಸ್ವಾಮಿ ಅವ್ರು ಬೇರೆ ಬಹಳ ಆಕ್ಟಿವ್ ಆಗಿದ್ದಾರೆ ಸರ್, ಬಹಳ ಆಕ್ಟಿವ್ನೆಸ್ ತೋರಿಸ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು.
ಈ ಏನು ಪಾಪ ಹುಷಾರಾಗಿರ್ಲಿಲ್ವ, ಭಾಳ ಹುಷಾರಿರ್ಲಿಲ್ವಲ್ಲ, ಈಗ ಹುಷಾರಾಗಿದ್ದಾರೆ, ಅದರಿಂದ ಆಕ್ಟಿವ್ ಆಗಿದ್ದಾರೆ.
ಸ್ಟೇಟಿಗೆ ಬಂದು ಪ್ರೆಸ್ ಮೀಟ್ಗಳು ಮಾಡ್ತಿದ್ದಾರೆ ಸರ್,
ಅಲ್ಲ, ಅವರು ರಿಟರ್ನ್ ಬ್ಯಾಕ್ ಅಂತಿದ್ದಾರೆ, ಅದಕ್ಕೆ ರಾಜ್ಯ ರಾಜಕಾರಣಕ್ಕೆ ಬರ್ತೀವಿ ಅನ್ನೋ ರೀತಿಯಲ್ಲಿ ಮ್ಯಾನೇಜ್.
ಬರ್ತೀವಿ ಅಂತ.
ಎಲ್ಲಿ ಎಲ್ಲಿ ಹೇಳ್ದಾಗ ಕಾಣಲ್ಲ ನನಗೆ.
ಅಲ್ಲ ಅಲ್ಲ ಅಲ್ಲ, ಅವರ ವರ್ತನೆ, ಅವರ ಮಾತುಕತೆಗಳು ಅವೆಲ್ಲ.
ನಿಮ್ಮ ವರ್ತನೆಯಿಂದ ನೀವು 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 ಮಾಡಬೇಕು ಅದನ್ನು, ನಾವು ಅಸೆಸ್ ಮಾಡಲ್ಲ. ಅವ್ರ ವರ್ತನೆ, ಅವರ ಭಾವನೆ, ಅವರ ಎಂಥದ್ದು, ಅವರ ಹಾವ ಭಾವಗಳು, ಅವು ಅವೆಲ್ಲ ನಾವಿಲ್ಲಿಂದ ನಾವು ನೋಡೋದು,
ಇಲ್ಲ ಅಲ್ಲ, ವಾಪಸ್ ನನ್ನ ಕ್ವಶನ್ಗೆ ಬರ್ತೀನಿ ಸರ್. JDS ಮತ್ತು BJP ಮೈತ್ರಿ ನಿಮಗೆ ಪಾಲಿಕೆ ಚುನಾವಣೆ ಅಥವಾ ಮತ್ತೊಂದು ಚುನಾವಣೆ ಎಫೆಕ್ಟ್ ಆಗುತ್ತೆ?
ಅದರಿಂದ ಏನಾಗಲ್ಲ.
ಓಕೆ,
BJPಯಿಂದ JDSಯಿಂದ ಒಬ್ಬರೇ ಕ್ಯಾಂಡಿಡೇಟಲ್ಲಿ ಆಗೋದು. ಅದರಿಂದ BJPಯವರಾದರೂ ಒಂದೇ, JDSನವರು ಆದರೂ ಒಂದೇ.
ಕೆಲವು ಕಡೆ ಮಂಡ್ಯದಲ್ಲಿ ಮೈತ್ರಿ ಬೇಡ ಅಂತ ಹೇಳ್ತಿದಾರೆ ಸರ್ ಸ್ಥಳೀಯ ಸಂಸ್ಥೆ.
ಅಲ್ಲ, ಓಟೆಲ್ಲ ಒಂದೇ ಕಡೆಗೆ ಆಗ್ಬಿಟ್ರೆ ಅಂತ, ಎರಡು ಪಾರ್ಟಿ ಓಟ್ ಒಂದ್ ಕಡೆಗೆ ಬಂದ್ರೆ
ಕನ್ಸಾಲಿಡೇಟ್ ಆಗುತ್ತಲ್ಲ sir.
ಆ ಥರ ಆಗಲ್ಲ ರೀ, ಆ ಥರ ಆಗಲ್ಲ.
ಆಗಲ್ಲ.
ಕಾಂಗ್ರೆಸ್ ವಿರುದ್ಧವಾದಂಥ ಓಟ್ಗಳು, ಕಾಂಗ್ರೆಸ್ ಪರವಾದಂಥ ಓಟ್ಗಳು ಅಷ್ಟೇ ಇರೋದು.
Sir, did you have any discussion with Rahul Gandhi while you met Rahul Gandhi, sir? Any political discussion which happened?
No discussion has been taken place today. Even in the evening also no discussion would be taken place. See, is coming and going ಅಷ್ಟೇ.
For these speculation, sir, what's your answer to the speculations?
Sir, was there any talk about the leadership change, sir?
Because,
See, there is a function in Gudluru.
Okay.
Is going there.
sir, there are speculations about it.
Sir, was there any talk about the leadership change which has been anticipated now?
ಚರ್ಚೆನೇ ಆಗಿಲ್ಲ ಅಂತಂದ್ರೆ ಪುನಃ ಪ್ರಶ್ನೆ ಕೇಳಿದ್ದೀನಿ.